ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಅನುದಾನಿತ ನೌಕರರು, ನಿಗಮ ಮಂಡಳಿಯ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬಕ್ಕೆ ಅಥವಾ ಭೂಮಿ ಹಬ್ಬಕ್ಕೆ, ಭೂಮಿ ಹುಣ್ಣಿಮೆಗಿಂತ ಮುಂಚಿತವಾಗಿ ಬಂಪರ್ ಗಿಫ್ಟ್ ಸಿಗಲಿದೆ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಮೂರು ಪರ್ಸೆಂಟ್ ಡಿ ಎಯನ್ನು ಹೆಚ್ಚಳ ಮಾಡಿ ಆದೇಶವನ್ನು ಮಾಡಿತ್ತು. ದಸರಾ ಹಬ್ಬದ ಬಂಪರ್ ಗಿಫ್ಟನ್ನು ಕೊಟ್ಟಿತ್ತು. ತ್ರೀ ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡಿ ಆದೇಶ ಮಾಡಿದ್ರಿಂದ ಸರ್ಕಾರಿ ನೌಕರರು ಗೆ ಎರಡು ಸಾವಿರ ರೂಪಾಯಿಯಿಂದ ಹತ್ತು ಸಾವಿರ ರೂಪಾಯಿವರೆಗೂ ಸಂಬಳ ಪಿಂಚಣಿ ಹೆಚ್ಚಳ ಆಗಿತ್ತು. ಆದರೆ ರಾಜ್ಯ ಸರ್ಕಾರಿ ನೌಕರರಿಗೆ, ಪಿಂಚಣಿದಾರರಿಗೆ ಎಷ್ಟು ಡಿ ಎ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ನಿಮಗೆಲ್ಲರಿಗೂ ಕುತೂಹಲ ಇರ್ಬೋದು. ನಿವೃತ್ತ ನೌಕರರು, ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಗತ್ತೆ ಹಾಗೂ ಸರ್ಕಾರಿ ನೌಕರರಿಗೆ ಸಂಬಳ ಹೆಚ್ಚಳ ಆಗುತ್ತೆ. ಯಾವ ಪ್ರಮಾಣದಲ್ಲಿ ಹೆಚ್ಚಳ ಆಗತ್ತೆ? ಕೇಂದ್ರ ಸರ್ಕಾರ ನೀಡಿರುವಂತಹ ಪ್ರಮಾಣದಲ್ಲಿಯೇ ಮೂರು ಪರ್ಸೆಂಟು ಡಿ ಎ ಹೆಚ್ಚಳ ಆಗುತ್ತಾ, ಅಥವಾ ಎರಡು ಪರ್ಸೆಂಟ್ ಹೆಚ್ಚಳ ಆಗತ್ತಾ, ಅಥವಾ ಮೂರು ಪರ್ಸೆಂಟ್ ಹೆಚ್ಚಳ ಆಗತ್ತೋ ಅನ್ನುವಂಥ ಕುತೂಹಲ ಇರ್ಬೋದು. ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಡಿ ಎ ಹೆಚ್ಚಳ ಆಗತ್ತೆ ಅಂತ ಹೇಳಿ ನಿಖರವಾದ ಮಾಹಿತಿಯನ್ನು ತಂದಿದ್ದೀನಿ. ಏನು ಹೆಚ್ಚಳವಾಗುವಂತಹ ಡಿ ಎ ಪ್ರಮಾಣ ಅದು ಜುಲೈ ಒಂದು ಎರಡು ಸಾವಿರದ ಇಪ್ಪತ್ತೈದರಿಂದಲೇ ಪೂರ್ವಾನ್ವಯವಾಗುವಂತೆ ಜಾರಿಯಾಗತ್ತೆ. ಇದೇ ತಿಂಗಳು ಹದಿನೈದನೇ ತಾರೀಕು ಒಳಗಡೆ ಏನಾದರೂ ಡಿ ಎ ಹೆಚ್ಚಳ ಆದರೆ ಆಗಸ್ಟ್ ತಿಂಗಳಲ್ಲೇ ನಿಮಗೆ ಅದರ ಲಾಭ ಸಿಗತ್ತೆ. ಮೂರು ತಿಂಗಳು ಅರಿಯರ್ಸನ್ನು ಮಾಡಿಕೊಡ್ತಾರೆ. ಯಾವ ಪ್ರಮಾಣದಲ್ಲಿ ಡಿ ಎ ಹೆಚ್ಚಳ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಈ ಚಾನಲ್ ಎಷ್ಟು ವಸ್ತುನಿಷ್ಠವಾಗಿದೆ ಅನ್ನೋದಕ್ಕೆ ಡಿ ಎ ಹೆಚ್ಚಳದ ಸೂಚನೆಯನ್ನು ಕೊಟ್ಟಿದ್ದು ಕೂಡ ಈ ಚಾನಲ್, ಡಿ ಎ ಹೆಚ್ಚಳವನ್ನು ಮೊದಲು ಬ್ರೇಕ್ ಮಾಡಿದ್ದು ಕೂಡ ಇದೇ ಚಾನಲ್. ಸರ್ಕಾರಿ ನೌಕರರು, ನಿವೃತ್ತ ನೌಕರರಿಗೆ ಉಪಯೋಗ ಆಗುವಂತಹ ಮಾಹಿತಿಗಳನ್ನು ಯಾವತ್ತೂ ತರ್ತಾ ಇರ್ತೀವಿ. ನಿಮ್ಮ ಸಮಸ್ಯೆಗಳನ್ನು ಸಾಲ್ವ್ ಮಾಡ್ಕೊಳ್ಳೋಕ್ಕಿರುವಂಥ ಉತ್ತಮ ವೇದಿಕೆ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಎಷ್ಟು ಪ್ರಮಾಣದಲ್ಲಿ ಡಿ ಎ ಹೆಚ್ಚಳ ಆಗತ್ತೆ ಒಂದು ನಿಖರವಾದ ಮಾಹಿತಿಯನ್ನು ಇಲ್ಲಿದೆ. ನಿಮಗೆ ಗೊತ್ತಿದ್ದ ಹಾಗೆ ಕೇಂದ್ರ ಸರ್ಕಾರ ಮೂರು ಪರ್ಸೆಂಟು ಡಿ ಎಯನ್ನು ಹೆಚ್ಚಳ ಮಾಡಿತ್ತು. ಈ ಮೂರು ಪರ್ಸೆಂಟ್ ಡಿ ಎ ಹೆಚ್ಚಳದಿಂದಾಗಿ ಅವರ ಸಂಬಳ ಹಾಗೂ ಪಿಂಚಣಿಗಳು ಹೆಚ್ಚಳ ಆಗಿತ್ತು. ರಾಜ್ಯ ಸರ್ಕಾರಿ ನೌಕರರಿಗೂ ಕೂಡ ರಾಜ್ಯ ಸರ್ಕಾರ ದೀಪಾವಳಿ ಹಬ್ಬದ ಗಿಫ್ಟ್ ಆಗಿ ಮೂರು ಪರ್ಸೆಂಟ್ ಡಿ ಎ ಹೆಚ್ಚಳ ಮಾಡುವಂಥ ಸಾಧ್ಯತೆ ಹೆಚ್ಚಾಗಿದೆ.
ಮೂರು ಪರ್ಸೆಂಟ್ DA ಹೆಚ್ಚಳ ಆದರೆ ಎಲ್ಲರಿಗೂ ಖುಷಿ ಹಾಗೂ ಗಿಫ್ಟ್ ಅಂತ ಹೇಳ್ಬೋದು. ಅಟ್ಲೀಸ್ಟ್ ಸೆವೆಂತ್ ಪೇ ಕಮಿಷನ್ನು ಏನು ರೆಕಮೆಂಡೇಶನ್ ಕೊಟ್ಟಿತ್ತಲ್ಲ ಕೇಂದ್ರ ಸರ್ಕಾರ ಘೋಷಣೆ ಮಾಡುವಂಥ ಡಿ ಎಗೆ ರಾಜ್ಯ ಸರ್ಕಾರ ಎಷ್ಟು ಡಿ ಎನ ಕೊಡಬೇಕು ಅಂತ ಹೇಳಿ ಸೆವೆಂತ್ ಪೇ ಕಮಿಷನ್ನು ರೆಕಮೆಂಡೇಶನ್ ಮಾಡಿತ್ತಲ್ಲ, ಆ ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ ಆಧಾರದಲ್ಲೇ ಕೊಟ್ಟರೆ ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ನು ತಾವೆಲ್ಲರೂ ಓದಿರ್ಬೋದು, ಅದ್ರ ಬಗ್ಗೆ ಯಾರೂ ವಿರೋಧವನ್ನು ವ್ಯಕ್ತಪಡಿಸಿಲ್ಲ. ಕೇಂದ್ರ ಸರ್ಕಾರ ಒಂದು ಪರ್ಸೆಂಟ್ DA ಏನಾದರೂ ಕೊಟ್ಟರೆ ಆ ಒಂದು ಪರ್ಸೆಂಟ್ ಡಿ ಎಗೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಪಿಂಚಣಿದಾರರಿಗೆ zero point seven two two percent ಅಂದರೆ ಎಪ್ಪತ್ತೈದು ಪೈಸೆಕ್ಕಿಂತ ಕಡಿಮೆ ಪ್ರಮಾಣದಲ್ಲಿ ಡಿ ಎಯನ್ನು ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿತ್ತು. ಈ ಶಿಫಾರಸು ಮೊದಲೇ ಅಂಗೀಕಾರ ಆಗಿದೆ. ಅದೇ ಬೇರೆ ಶಿಫಾರಸುಗಳು ಇದುವರೆಗೆ ಅಂಗೀಕಾರ ಆಗಿಲ್ಲ. ಟೆನ್ ಪರ್ಸೆಂಟ್ ಅಡಿಷನಲ್ ಪೆನ್ಷನ್ ಇರ್ಬೋದು, ಇತರೆ ವ್ಯವಸ್ಥೆಗಳು ರೆಕಮೆಂಡೇಶನ್ ಅಂಗೀಕಾರ ಆಗಿಲ್ಲ, ಅದು ಮುಂದಿನ ಪ್ರಶ್ನೆ. ಈ ಸೂತ್ರದ ಪ್ರಕಾರ ರಾಜ್ಯ ಸರ್ಕಾರಿ ನೌಕರರಿಗೆ ಪಿಂಚಣಿದಾರರಿಗೆ ಎಷ್ಟು ಪ್ರಮಾಣದಲ್ಲಿ DA ಹೆಚ್ಚಳ ಆಗತ್ತೆ ಅನ್ನೋದನ್ನ ತಿಳ್ಕೊಳ್ಳೋದಾದ್ರೆ, ಕೇಂದ್ರ ಸರ್ಕಾರ ಕೊಟ್ಟಿದ್ದು three percent, seventh pay commission recommendation zero point seven two two percent into three percent ಅಂದರೆ two point one six six percent, ಅಂದರೆ ಎರಡು ಪಾಯಿಂಟ್ ಒಂದು ಪರ್ಸೆಂಟು ಡಿ ಎಯನ್ನು ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗಲಿದೆ. ಅದು ಪೂರ್ಣಾಂಕವನ್ನು ಮಾಡಿದಂಥ ಸಮಯದಲ್ಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಹಾಗೂ ನಿವೃತ್ತ ಸರ್ಕಾರಿ ನೌಕರರಿಗೆ ಎರಡು ಪಾಯಿಂಟ್ ಐದು ಪರ್ಸೆಂಟು DA ಖಚಿತವಾಗಿ ಹೆಚ್ಚಳ ಆಗತ್ತೆ, ಅಥವಾ ಎರಡು ಪಾಯಿಂಟ್ ಎರಡು ಐದು ಪರ್ಸೆಂಟ್ ಅಂತೂ ಹೆಚ್ಚಳ ಆಗೇ ಆಗತ್ತೆ. ಎರಡು ಪರ್ಸೆಂಟಿಗೆ ಇಳಿಯುವಂಥ ಮಾಹಿತಿಗಳು ಇಲ್ಲ. ನಾವು ಕೇಂದ್ರ ಸರ್ಕಾರದಲ್ಲಿ ಮನವಿ ಮಾಡ್ಕೊಂಡ ಹಾಗೆ ಮೂರು ಪರ್ಸೆಂಟ್ ಡಿ ಎನ್ನು ಕೊಟ್ಟಿದೆ. ಅದೇ ರೀತಿ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರು ಹಾಗೂ ಪಿಂಚಣಿದಾರರಿಗೆ ತಕ್ಷಣ ಮೂರು ಪರ್ಸೆಂಟ್ ಡಿ ಎನ್ನು ಹೆಚ್ಚಳ ಮಾಡಿ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡು, ಅದ್ರ ಜೊತೆಯಲ್ಲಿ ಬಹಳ ವರ್ಷಗಳಿಂದ ರಾಜ್ಯ ಸರ್ಕಾರನ ಕೇಂದ್ರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ದಯವಿಟ್ಟು ನಮ್ಮ ಹಕ್ಕನ್ನು ಕೊಡಿ. ನಮಗೆ ಬಾಕಿ ಇರುವಂತಹ ಹದಿನೆಂಟು ತಿಂಗಳ ಡಿ ಎಯನ್ನು ತಕ್ಷಣ ಮಂಜೂರು ಮಾಡಿ. ದೇಶ ಕಷ್ಟ ಇದ್ದಾಗ ನಾವು ದೇಶಕ್ಕಾಗಿ ಮಡಿದಿದ್ದೇವೆ, ನಾವು ಕಷ್ಟದಲ್ಲಿದ್ದಾಗ ನಮಗೆ ಸಹಾಯ ಮಾಡಿ. ಆರ್ಥಿಕತೆ ಚೆನ್ನಾಗಿದೆ, ಹಾಗಾಗಿ ದಯವಿಟ್ಟು ಹದಿನೆಂಟು ಪರ್ಸೆಂಟ್ ಡಿ ಎಯನ್ನು ಕೊಡೋಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರಗಳು ಮಾಡಬೇಕು. ಸ್ನೇಹಿತರೆ, ಈಗೇನು ಕೇಂದ್ರ ಸರ್ಕಾರ ಕೊಡ್ತು, ಕೇಂದ್ರ ಸರ್ಕಾರ ಕೊಟ್ಟು ಒಂದು ತಿಂಗಳು ಎರಡು ತಿಂಗಳ ನಂತರ ನಾವು DA ಕೊಡೋದಕ್ಕಿಂತ ಕೇಂದ್ರ ಸರ್ಕಾರ ಕೊಟ್ಟ ರೀತಿಯಲ್ಲೇ ತಕ್ಷಣ ಇನ್ನು ಎರಡು ಮೂರು ದಿನದಲ್ಲಿ ರಾಜ್ಯ ಸರ್ಕಾರ ಕೂಡ DA ಅನ್ನ ಘೋಷಣೆ ಮಾಡಬೇಕು. ದಯವಿಟ್ಟು ರಾಜ್ಯ ಸರ್ಕಾರದಲ್ಲಿ ಮನವಿ ಏನು ಮಾಡ್ಕೊಂತೀನಿ ಅಂದರೆ ಮೂರು ಪರ್ಸೆಂಟ್ DA ಅನ್ನ ಖಚಿತವಾಗಿ ಕೊಡಿ ಅಂತ ಹೇಳಿ ಕೇಳ್ಕೊಂತೀನಿ. ಸೆವೆಂತ್ ಪೇ ಕಮಿಷನ್ ರೆಕಮೆಂಡೇಶನ್ ಪ್ರಕಾರ ಅಷ್ಟು ಕಮ್ಮಿ ಮಾಡ್ತೀನಿ, ಇಷ್ಟು ಕಮ್ಮಿ ಮಾಡ್ತೀನಿ ಅಂತ ಹೋಗಬೇಡಿ ದಯವಿಟ್ಟು. ಅದ್ರ ಜೊತೆಯಲ್ಲಿ ಎಲ್ಲ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು ಒಂದು ಅಪೀಲನ್ನು ರಾಜ್ಯ ಸರ್ಕಾರದ ಮುಂದೆ ಸಲ್ಲಿಕೆ ಮಾಡಲೇಬೇಕು. ಸೆವೆಂತ್ ಪೇ ಕಮಿಷನ್ನಲ್ಲಿ ಇನ್ನು ಮೂವತ್ತು ಶಿಫಾರಸುಗಳು ಜಾರಿಯಾಗಲು ಬಾಕಿ ಇದೆ. ಅವು ಯಾವ್ಯಾವ ಶಿಫಾರಸುಗಳು ಅಂತ ಈ ಹಿಂದೆ ಹಲವಾರು ಬಾರಿ ನಿಮಗೆ ಹೇಳಿದ್ದೀನಿ. ಅದರಲ್ಲಿ ಪ್ರಮುಖವಾಗಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಎಪ್ಪತ್ತು ವರ್ಷದಿಂದ ಎಂಬತ್ತು ವರ್ಷದ ವಯೋಮಾನದ ಪಿಂಚಣಿದಾರರಿಗೆ ಅವರು ಪಡೆಯುತ್ತಿರುವಂಥ ಪಿಂಚಣಿಯಲ್ಲಿ ಶೇಕಡ ಹತ್ತರಷ್ಟು ಹೆಚ್ಚುವರಿ ಪಿಂಚಣಿಯನ್ನು ಕೊಡಬೇಕು ಅಂತ ಹೇಳಿ ರೆಕಮೆಂಡೇಶನ್ ಮಾಡಿತ್ತು. ಇದುವರೆಗೆ ಅದು ಜಾರಿಯಾಗಿಲ್ಲ. ರಾಜ್ಯ ಸರ್ಕಾರ ತಕ್ಷಣ ಅದನ್ನು ಜಾರಿ ಮಾಡಿ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಸಹಾಯ ಮಾಡುವಂಥ ಕೆಲಸವನ್ನು ಮಾಡಬೇಕು. ಅದ್ರ ಜೊತೆಯಲ್ಲಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಡುವೆ ಏನು ರಿಟೈರ್ಡ್ ಆಗಿದ್ರಲ್ಲ, ಆ ರಿಟೈರ್ಡ್ ಆದಂತಹ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಸೆವೆಂತ್ ಪೇ ಕಮಿಷನ್ ಆಧಾರದಲ್ಲಿ E L encashment, D C R G, ಕಮ್ಯುಟೇಷನ್ನು ಪ್ರತಿಯೊಬ್ಬ ಒಂದು ಸೌಲಭ್ಯಗಳನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿ ನೌಕರರ ಸಂಬಳ ಹಾಗೂ ಪಿಂಚಣಿಯ ಬಗ್ಗೆ ಗಂಭೀರ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರದಲ್ಲಿ ಮಾಡ್ಕ ಮನವಿಯನ್ನು ಮಾಡ್ಕೊಳ್ತೀನಿ. ರಾಜ್ಯ ಸರ್ಕಾರ ತಕ್ಷಣ ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು, ಗುತ್ತಿಗೆ ನೌಕರರು ಇರ್ಬೋದು, ಅನುದಾನಿತ ನೌಕರರು ಹಾಗೂ ನಿಗಮ ಮಂಡಳಿಯ ನೌಕರರಿಗೆ, ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ನೌಕರರಿಗೆ ತಕ್ಷಣ ಮೂರು ಪರ್ಸೆಂಟ್ DA ಅನ್ನು ಹೆಚ್ಚಳ ಮಾಡಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ಕೊತೀನಿ. DA ಶುಭ ಸುದ್ದಿ ಅಷ್ಟು ಶೀಘ್ರದಲ್ಲಿ ಸಿಗಲಿದೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.